ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಸಮಾಜಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ samajika asamaanathe, olagolluvike mattu horaguliyuvike ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಬಿಟ್ಟ ಸ್ಥಳ ಭರ್ತಿ ಮಾಡುವಂಥ ಪ್ರಶ್ನೆಗಳು ಹೇಗೆ ಬರ್ತವೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ ಹೆಚ್ ಕೆ, ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದೀನಿ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡೋ ಮೂಲಕ ಮೂಲಕ ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾವೀಗ ನೇರವಾಗಿ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ನೋಡಿ, ಈ ಒಂದು ಭಾಗದಲ್ಲಿ ಕೆಳಗಿನ ಆವರಣದಲ್ಲಿ ಕೊಟ್ಟಿರುವ ಸರಿಯಾದ ಉತ್ತರಗಳನ್ನ ಆರಿಸಿ ಬರೆಯಿರಿ ಅಂತ ಇರುತ್ತೆ. ಅಲ್ಲೇ ಆವರಣದಲ್ಲಿ ಐದು ಆಯ್ಕೆಗಳನ್ನ ಕೊಟ್ಟಿರ್ತಾರೆ, ಕೊಟ್ಟು ನಂತರ ಐದು ಪ್ರಶ್ನೆಗಳನ್ನ ಕೊಟ್ಟು ಡ್ಯಾಶ್ಗಳನ್ನ ಕೊಟ್ಟಿರ್ತಾರೆ. ನೀವು ಅವುಗಳನ್ನ ಫಿಲ್ ಮಾಡಬೇಕಾಗುತ್ತೆ, ಸರಿಯಾದಂಥ ಉತ್ತರವನ್ನು ಆರಿಸಿ ಬರೀಬೇಕಾಗತ್ತೆ. ಇಲ್ಲಿ ನಾನು ಮೊದಲು ಕೊಟ್ಟಿರುವಂಥದ್ದು ಹೇಗೆ ಅಂತಂದರೆ, ಇಪ್ಪತ್ತು ಒಂದು ಆಯ್ಕೆಗಳನ್ನ ಕೊಟ್ಟು ಆ ಇಪ್ಪತ್ತು ಆಯ್ಕೆಗಳಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನ ಕೊಟ್ಟು ಅವುಗಳನ್ನ ನೀವು ಸರಿಯಾದ ಉತ್ತರವನ್ನು ಆರಿಸಿ ಬರೀಲಿಕ್ಕೆ ಕೇಳಲಾಗಿದೆ. ಹಾಗಾಗಿ ಸರಿಯಾದ ಉತ್ತರವನ್ನು ನಾನು ನಿಮಗೆ ನೀಡಿದ್ದೇನೆ, ಅವುಗಳನ್ನ ಗಮನಿಸ್ಕೊಳ್ಳಿ. ನಿಮಗೆ ಪರೀಕ್ಷೆಯಲ್ಲಿ ಇಡೀ ಎಲ್ಲ ಒಂದು ಪಾಠಗಳಿಂದ ಸೇರಿಸಿ ಐದು ಬಹು ಈ ಒಂದು ರೀತಿಯಂಥ ಪ್ರಶ್ನೆಗಳನ್ನ, ಬಿಟ್ಟ ಸ್ಥಳ ತುಂಬುವಂಥ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಹಾಗಾಗಿ ಅವುಗಳನ್ನ ಈ ಚಾಪ್ಟ್ರಲ್ಲೂ ಕೂಡ ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇದನ್ನು ಗಮನಿಸ್ಕೋಬೇಕಾಗತ್ತೆ. ಇಲ್ಲಿ ನಾವು ಮೊದಲನ ಒಂದು ಪ್ರಶ್ನೆ ನೋಡುವಂಥದ್ದು, ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಅಂತಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಗಾಂಧೀಜಿ. ಅದನ್ನು ಮೊದಲು ಅದನ್ನು ಪರಿಚಯ ಮಾಡಿದಂಥವ್ರು ಯಾರು ಅಂತಂದರೆ ನರಸಿಂಹ ಮೆಹ್ತಾ. ಹಾಗೆ ಅದನ್ನು ಜನಪ್ರಿಯಗೊಳಿಸಿದವರು ಗಾಂಧೀಜಿ. ಹಾಗಾಗಿ ಇದನ್ನು ನೆನ್ಪಿಟ್ಕೊಳ್ಳಿ. ಹಾಗೆ ಎರಡನೇ ಪ್ರಶ್ನೆ, ಕಾಷ್ಟ ಎಂಬ ಪದದ ಅರ್ಥ. ಅದಕ್ಕೆ ಸರಿಯಾದಂಥ ಉತ್ತರ ಜನಾಂಗ. ಹಾಗೆ ಮೂರನೇ ಒಂದು ಪ್ರಶ್ನೆ, ಕಾಸ್ಟ್ ಇನ್ ಇಂಡಿಯಾ ಗ್ರಂಥವನ್ನು ಬರೆದವರು ಡ್ಯಾಶ್ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಜೆ ಎಚ್ ಹಟನ್ ಅವರು ಬರೆದಿರುವಂಥದ್ದು. ಹಾಗೆ ನಾಲ್ಕನೇ ಪ್ರಶ್ನೆ, ಜಾತಿಯ ಸದಸ್ಯತ್ವವು ಡ್ಯಾಶ್ನಿಂದ ನಿರ್ಧಾರಿತವಾಗುತ್ತದೆ ಅಂತಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಹುಟ್ಟಿನಿಂದ ನಿರ್ಧಾರಿತವಾಗುತ್ತೆ. ಅಂದರೆ ಹುಟ್ಟಿದ ವ್ಯಕ್ತಿ ಆ ಜಾತಿಯ ಒಂದು ಸದಸ್ಯತ್ವನ ಪಡ್ಕೊಳ್ತಾನೆ. ಹಾಗೆ ಐದನೇ ಪ್ರಶ್ನೆ, ಡ್ಯಾಶ್ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿಯವರಿದ್ದಾರೆ. ಅತಿ ಹೆಚ್ಚು ಪರಿಶಿಷ್ಟ ಜಾತಿಯವರನ್ನು ಹೊಂದಿರುವಂಥ ರಾಜ್ಯಗಳನ್ನ ನೆನ್ಪಿಟ್ಕೋಬೇಕು. ಇಲ್ಲಿ ಇದಕ್ಕೆ ಉತ್ತರ ಉತ್ತರ ಪ್ರದೇಶ. ಹಾಗೆ ಆರನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಬುಡಕಟ್ಟು ಜನರನ್ನು ಡ್ಯಾಶ್ ಎಂದು ಕರೆದರು ಅಂತ ಇದೆ. ನೋಡಿ, ಈ ರೀತಿ ಪ್ರಶ್ನೆ ಕೇಳಿದಾಗ ಗಿರಿಜನ ಎಂದು ಕರೆದರು ಅಂತ ಬರೀಬೇಕು. ಹಾಗೆ ಏಳನೇ ಪ್ರಶ್ನೆ, ಡ್ಯಾಶ್ ರಾಜ್ಯದಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಬುಡಕಟ್ಟು ಜನ ಸಮೂಹ ಹೊಂದಿದೆ ಅಂತ ಇದೆ. ಇದಕ್ಕೆ ಉತ್ತರ ಮಧ್ಯಪ್ರದೇಶ. ಅಲ್ಲಿ ಅತಿ ಹೆಚ್ಚು ಬುಡಕಟ್ಟು ಒಂದು ಜನರನ್ನು ಹೊಂದಿರುವಂಥದ್ದು ನಾವು ಕಾಣ್ತೇವೆ. ಹಾಗೆ ಎಂಟನೇ ಪ್ರಶ್ನೆ, ಬಿಲ್ಲರು ಡ್ಯಾಶ್ ರಾಜ್ಯದ ಬುಡಕಟ್ಟಿನವರು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ರಾಜಸ್ಥಾನ.
ಹಾಗೆ ಒಂಬತ್ತನೇ ಪ್ರಶ್ನೆ, ದಕ್ಷಿಣ ವಲಯದ ಬುಡಕಟ್ಟಿನವರು ಡ್ಯಾಶ್ ಭಾಷೆಗಳನ್ನಾಡ್ತಾರೆ ಅಂತೇಳಿ, ಅಂದರೆ ಯಾವ ಭಾಷೆ ಮಾತನಾಡ್ತಾರೆ ಅಂದಾಗ ಇದಕ್ಕೆ ಸರಿಯಾದಂಥ ಉತ್ತರ ದ್ರಾವಿಡಿಯನ್ ಭಾಷೆ, ಅದನ್ನು ಬರೀಬೇಕಾಗತ್ತೆ. ಹಾಗೆ ಹತ್ತನೇ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಅಂದರೆ ವರದಿಯ ಪ್ರಕಾರ ಬುಡಕಟ್ಟು ಜನರ ಸಾಕ್ಷರತೆಯ ಪ್ರಮಾಣ ಕೇವಲ ಡ್ಯಾಶ್ ರಷ್ಟಿದೆ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಆರರಷ್ಟಿದೆ. ಹಾಗೆ ಹನ್ನೊಂದನೇ ಪ್ರಶ್ನೆ, ಪ್ರತ್ಯೇಕತೆಯ ನೀತಿಯನ್ನು ಪ್ರತಿಪಾದಿಸಿದವರು ಅಂತಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಜೆ ಎಚ್ ಹಟನ್ ಮತ್ತು ಎಲ್ವಿನ್ ಅವರು ಈ ನೀತಿಯನ್ನು ಪ್ರತಿಪಾದಿಸ್ತಾರೆ. ಹಾಗೆ ಹನ್ನೆರಡನೇ ಪ್ರಶ್ನೆ, ಸ್ವಾಂಗೀಕರಣದ ನೀತಿಯನ್ನು ಪ್ರತಿಪಾದಿಸಿದವರು. ಇದಕ್ಕೆ ಸರಿಯಾದಂಥ ಉತ್ತರ ಟಕ್ಕರ್ ಬಾಪ ಮತ್ತು J S G S Ghurye ಇವರು ಆ ಒಂದು ನೀತಿಯನ್ನು ಪ್ರತಿಪಾದಿಸ್ತಾರೆ. ಹಾಗೆ ಹದಿಮೂರನೇ ಪ್ರಶ್ನೆ, ಐಕ್ಯತೆಯ ನೀತಿಯನ್ನು ಪ್ರತಿಪಾದಿಸಿದವರು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಡಿ ಎನ್ ಮಜುಮ್ದಾರ್. ನೋಡಿ, ಈ ಪ್ರಶ್ನೆಯಲ್ಲಿ ನಿಮಗೆ ಐಕ್ಯತೆ ನೀತಿ ಪ್ರತಿಪಾದಿಸಿದವರಲ್ಲಿ ಜವಾಹರ್ಲಾಲ್ ನೆಹರು ಅಥವಾ ಎಮ್ ಎನ್ ಶ್ರೀನಿವಾಸ್ ಅವ್ರನ್ನೂ ಕೂಡ ನಿಮಗೆ ಆಯ್ಕೆಗಳಾಗಿ ನೀಡಿರ್ಬೋದು. ಅಂಥ ಸಂದರ್ಭದಲ್ಲಿ ಅದನ್ನು ಸರಿಯಾಗಿ ಗುರುತಿಸಿ ಬರೀಬೇಕಾಗುತ್ತೆ. ಇಲ್ಲಿ ಆಯ್ಕೆ ಡಿ ಎನ್ ಮಜುಮ್ದಾರ್ ಇತ್ತು, ಹಾಗಾಗಿ ಅದನ್ನು ಉತ್ತರವಾಗಿ ಕೊಟ್ಟಿದ್ದೇನೆ. ಹಾಗೆ ಹದಿನಾರನೇ ಪ್ರಶ್ನೆ, ಬಿ ಪಿ ಮಂಡಲ್ ಅವರ ಅಧ್ಯಕ್ಷತೆಯಲ್ಲಿ ಎರಡನೇ ಹಿಂದುಳಿದ ವರ್ಗಗಳ ಆಯೋಗವನ್ನು ಡ್ಯಾಶ್ರಲ್ಲಿ ರಚಿಸಲಾಯಿತು. ಅಂದರೆ ಯಾವಾಗ ರಚಿಸಲಾಯಿತು ಅಂತ ನಿಮಗೆ ಗೊತ್ತಿರಬೇಕಾಗತ್ತೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ಹಾಗೆ ಹದಿನೇಳನೇ ಪ್ರಶ್ನೆ, ಡ್ಯಾಶ್ ಪರಿಕಲ್ಪನೆಯನ್ನು ಇತರೆ ಹಿಂದುಳಿದ ಜಾತಿ ವರ್ಗದ ಶ್ರೀಮಂತ ಮತ್ತು ಸುಶಿಕ್ಷಿತ ವರ್ಗವನ್ನು ಸೂಚಿಸಲು ಬಳಸುತ್ತೇವೆ ಅಂತಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಕ್ರಿಮಿಲೇಯರ್. ಸಂತಾನಂ ಸಮಿತಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇದನ್ನು ಬಳಸುತ್ತೆ, ಅದನ್ನು ನೆನ್ಪಿಟ್ಕೋಬೇಕಾಗತ್ತೆ. ಹಾಗೆ ಹದಿನೆಂಟನೇ ಪ್ರಶ್ನೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬ ಎಪ್ಪತ್ತೊಂದರಲ್ಲಿ ಎಪ್ಪತ್ತೊಂದರಲ್ಲಿ ಮೊದಲು ಡ್ಯಾಶ್ ಆಯೋಗದಲ್ಲಿ ಕ್ರಿಮಿಲೇಯರ್ ಬಳಸಲಾಯಿತು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸಂತಾನಂ ಆಯೋಗ ಏನಿದೆ ಅದು ಇದನ್ನು ಬಳಕೆ ಮಾಡುತ್ತೆ. ಹಾಗೆಯೇ ಹತ್ತೊಂಬತ್ತನೇ ಪ್ರಶ್ನೆ, ಡ್ಯಾಶ್ ಆಯೋಗವು ಕರ್ನಾಟಕದ ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗ. ಇದಕ್ಕೆ ಸರಿಯಾದಂಥ ಉತ್ತರ ನಾಗನಗೌಡ ಆಯೋಗ. ಹಾಗೆ ಇಪ್ಪತ್ತನೇ ಪ್ರಶ್ನೆ, ಡ್ಯಾಶ್ ಪ್ರಸ್ತುತ ಕರ್ನಾಟಕದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈಗ ಪ್ರಸ್ತುತ ಇರುವಂಥದ್ದು ಬರೀಬೇಕಾಗುತ್ತೆ. ನಿಮಗೆ ಮುಂದಿನ ದಿನಗಳಲ್ಲಿ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಬದಲಾವಣೆ ಕೂಡ ಕೂಡ ಆಗುವಂಥ ಸಾಧ್ಯತೆಗಳಿರ್ತವೆ. ಇಂಥ ಪ್ರಶ್ನೆಗಳನ್ನ ನೀವು ಪದೇ ಪದೇ ಅಪ್ಡೇಟ್ ಆಗ್ತಾ ಇರಬೇಕಾಗುತ್ತೆ. ಒಂದು ವೇಳೆ ನಿಮಗೆ ನಾನು ಬದಲಾವಣೆ ಆದ ಸಂದರ್ಭದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಅವುಗಳನ್ನ ಕೊಟ್ಟಿರ್ತೇನೆ, ಅವುಗಳನ್ನ ಗಮನಿಸ್ಕೊಳ್ಳಿ. ಇಂಥ ಇಂಥ ಪ್ರಶ್ನೆಗಳಿಗೆ ನೀವು ಅಪ್ಡೇಟ್ ಆಗಿ ಇರಬೇಕಾಗುತ್ತೆ. ಈಗ ಪ್ರಸ್ತುತ ಈ ದಿನಕ್ಕೆ ನಾನು ಹೇಳ್ತಿರುವಂಥದ್ದು ಶ್ರೀ ಜಯಪ್ರಕಾಶ್ ಹೆಗಡೆ. ಹಾಗೆ ನಾವು ಇನ್ನೊಂದು ರೀತಿ ನೋಡಿದಾಗ ನಿಮಗೆ ಇಲ್ಲಿ ಅದೇ ರೀತಿಯಾದಂಥ ಎಲ್ಲ ಆಯ್ಕೆಗಳನ್ನ ಕೊಟ್ಟಿದ್ದೇನೆ, ಇವುಗಳನ್ನ ನೀವು ಹೊಂದಿಸಿ ಬರೀಲಿಕ್ಕೆ ಬಳಸ್ಕೋಬೋದು. ಅಂದರೆ ನೆಕ್ಸ್ಟು ನಾವು ಇನ್ನೊಂದು ಒಂದು ಸೆಟ್ಟನ್ನು ನೋಡೋಣ. ಅಂದರೆ ಬಿಟ್ಟ ಸ್ಥಳ ತುಂಬುವಂಥ ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ಬೋದು, ಒಂದು ಐದು ಪ್ರಶ್ನೆಗಳನ್ನ ಕೇಳಿದರೆ ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ ಒಳ ಬಾಂಧವ್ಯ, ಸಾಮಾಜಿಕ, ಸ್ಪ್ಯಾನಿಷ್, ಸಾಮಾಜಿಕ ಅಸಮಾನತೆ ಅಂತ ಆಯ್ಕೆಗಳಿದೆ. ನೋಡಿ, ಇಲ್ಲಿ ನಾವು ಉತ್ತರಗಳನ್ನು ನೋಡಿದಾಗ ಸಾಮಾಜಿಕ ಸಂಪನ್ಮೂಲಗಳನ್ನು ಪಡೆಯಬಹುದಾದ ಮಾರ್ಗಗಳ ಅಸಮಾನ ಹಂಚಿಕೆಯನ್ನು ಡ್ಯಾಶ್ ಎನ್ನುತ್ತೇವೆ ಅಂದಾಗ ಅದಕ್ಕೆ ಉತ್ತರ ಸಾಮಾಜಿಕ ಅಸಮಾನತೆ. ಹಾಗೆ ಇನ್ನೊಂದು ಟ್ರೈಬ್ ಎಂಬುದು ಎಂಬ ಪದ ಲ್ಯಾಟಿನ್ ಭಾಷೆಯ ಡ್ಯಾಶ್ ಎಂಬ ಮೂಲ ಪದದಿಂದ ಬಂದಿದೆ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಟ್ರೈಬೂಜ್ ಎಂಬ ಪದದಿಂದ ಬಂದಿದೆ. ಹಾಗೆ ಮೂರನೇ ಪ್ರಶ್ನೆ, ಸಂಪರ್ಕ ಜಾಲ ಮತ್ತು ಸಾಮಾಜಿಕ ಸಹಯೋಗಗಳ ರೂಪದಲ್ಲಿರುವ ಬಂಡವಾಳವು ಡ್ಯಾಶ್ ಬಂಡವಾಳವಾಗಿದೆ ಅಂತಿದೆ. ಇಲ್ಲಿ ಸಂಪರ್ಕ ಜಾಲ ಸಾಮಾಜಿಕ ಸಹಯೋಗ ಅಂತ ಬಂದ ತಕ್ಷಣ ಅದು ಸಾಮಾಜಿಕ ಬಂಡವಾಳವಾಗಿರುತ್ತದೆ. ಹಾಗೆ ನಾಲ್ಕನೇ ಒಂದು ಪ್ರಶ್ನೆಯನ್ನು ನಾವು ಇನ್ನೊಂದು ಸೆಟ್ಟನ್ನು ನೋಡುವಂಥ ಸಂದರ್ಭದಲ್ಲಿ ಉತ್ತರ ಪ್ರದೇಶ, ದ್ರಾವಿಡಿಯನ್, ಜಯಪ್ರಕಾಶ್ ಹೆಗಡೆ, ಜಾತಿ, ರಾಜಸ್ಥಾನ ಅಂತ ಆಯ್ಕೆಗಳನ್ನ ಕೊಡಲಾಗಿದೆ. ಇಲ್ಲಿ ಪ್ರಶ್ನೆ ಒಂದನ್ನು ನೋಡಿದಾಗ ಡ್ಯಾಶ್ ಸದಸ್ಯತ್ವವು ಹುಟ್ಟಿನಿಂದ ನಿರ್ಧಾರಿತವಾಗುತ್ತದೆ ಅಂದರೆ ಯಾವುದು? ಅದು ಸರಿಯಾದಂಥ ಉತ್ತರ ಜಾತಿ. ಜಾತಿಯ ಸದಸ್ಯತ್ವವು ಹುಟ್ಟಿನಿಂದ ನಿರ್ಧಾರಿತವಾಗುತ್ತದೆ. ಹಾಗೆ ಎರಡನೇ ಪ್ರಶ್ನೆ, ಬಿಲ್ಲರು ಡ್ಯಾಶ್ ರಾಜ್ಯದ ಬುಡಕಟ್ಟಿನವರು ಅಂತ ಇದೆ. ಅಂದರೆ ಬಿಲ್ಲರು ಅಂತ ಬಂದಾಗ ನೀವು ರಾಜಸ್ಥಾನ ಅಂತ ಅದನ್ನು ಆಯ್ಕೆ ಮಾಡಿ ಬರೀಬೇಕಾಗುತ್ತೆ. ಹಾಗೆ ಮೂರನೇ ಪ್ರಶ್ನೆ, ದಕ್ಷಿಣ ವಲಯದ ಬುಡಕಟ್ಟಿನವರು ಡ್ಯಾಶ್ ಭಾಷೆಯನ್ನು ಮಾತನಾಡುತ್ತಾರೆ. ಇದಕ್ಕೆ ಸರಿಯಾದಂಥ ಉತ್ತರ ದ್ರಾವಿಡಿಯನ್. ಅಲ್ಲೇ ಹಿಂದೆ ಕೂಡ ಹೇಳಿದ್ದೀನಿ ನಿಮಗೆ, ಡ್ಯಾಶ್ ರಾಜ್ಯದಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಜಾತಿಯವರಿದ್ದಾರೆ ಅಂತಂದಾಗ ಅದನ್ನು ಕೂಡ ತುಂಬ ಸುಲಭ ಬರೀಬೋದು, ಉತ್ತರ ಪ್ರದೇಶ. ನೋಡಿ, ಈ ರೀತಿ ಐದು ಪ್ರಶ್ನೆಗಳನ್ನ ಕೇಳಿ ಐದು ಆಯ್ಕೆಗಳನ್ನ ಕೊಟ್ಟಿರ್ಬೋದು. ಹಾಗೆ ಇನ್ನೊಂದು ನಾವು ಸೆಟ್ಟನ್ನು ನೋಡ್ತಾ ಹೋಗೋಣ. ಇಲ್ಲಿ ಪ್ರಸ್ತುತ ಕರ್ನಾಟಕದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಯಾರು ಅಂತಂದಾಗ ನಾವು ಅದಕ್ಕೆ ಜಯಪ್ರಕಾಶ್ ಹೆಗಡೆ, ಅದನ್ನು ಆಗಲೇ ನಿಮಗೆ ಹೇಳಿದ್ದೇನೆ, ತಿಳ್ಕೊಂಡಿರಿ. ನೆಕ್ಸ್ಟ್ ಇನ್ನೊಂದು ಸೆಟ್ ನೋಡೋಣ. ಇಲ್ಲಿ ಜಿ ಎಸ್ ಗುರ್ರೆ, ಹಿ ವಿಧವಾ ಒಂದು ಪುನರ್ವಿವಾಹ, ಹಾಗೆ ಸ್ವಾಮಿ ವಿವೇಕಾನಂದ, ಕರ್ನಾಟಕ ಒಳಬಾಂಧವ್ಯ ಅಂತಿದೆ. ನೋಡಿ, ಇಲ್ಲಿ ನೋಡಿದಾಗ ನಾವಿಲ್ಲಿ ಡ್ಯಾಶ್ದಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಜಾತಿಗಳಾಗಿವೆ ಅಂತಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಕರ್ನಾಟಕ. ಕರ್ನಾಟಕದಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಪ್ರಬಲ ಜಾತಿಗಳಾಗಿವೆ. ಹಾಗೆ ಡ್ಯಾಶ್ದಲ್ಲಿ ಡ್ಯಾಶ್ ಅವರು ಹೇಳುವಂತೆ ಜಾತಿ ಪ್ರಜ್ಞೆಯಿಂದ ವಿಷವರ್ತುಲವೊಂದು ನಿರ್ಮಿತವಾಗುತ್ತದೆ ಅಂತಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಜಿ ಎಸ್ ಗುರ್ರೆ ಅವರು ಆ ರೀತಿ ಮಾತನ್ನು ಹೇಳಿದ್ದಾರೆ. ಹಾಗೆ ನೆಕ್ಸ್ಟ್ ನಾವು ನೋಡುವಂಥದ್ದು ಹಟನ್ ರವರ ಪ್ರಕಾರ ಡ್ಯಾಶು ಜಾತಿ ವ್ಯವಸ್ಥೆಯ ಪ್ರಧಾನ ಲಕ್ಷಣವಾಗಿದೆ. ಅಲ್ಲಿ ನೋಡಿದಾಗ ಒಳಬಾಂಧವ್ಯ ಅಂತ ಏನಿದೆ ಅದು ಪ್ರಮುಖವಾದ ಲಕ್ಷಣ. ಹಾಗೆ ನಾಲ್ಕನೇ ಪ್ರಶ್ನೆ, ಡ್ಯಾಶು ಈ ಶಾಸನವು ಹಿಂದೂ ವಿಧವೆಯರ ಪುನರ್ ವಿವಾಹವಾಗುವ ಅವಕಾಶ ಕಲ್ಪಿಸಿತು ಅಂತ ಇದೆ. ಅದಕ್ಕೆ ಹಿಂದೂ ವಿವ್ ವಿಧವಾ ಪುನರ್ವಿವಾಹ ಕಾಯ್ದೆ ಏನಿದೆ ಅದು ಅವಕಾಶ ಕಲ್ಪಿಸಿಕೊಡುತ್ತೆ. ಹಾಗೆ ಐದನೇ ಪ್ರಶ್ನೆ, ಡ್ಯಾಶ್ ರವರು ಕೆಳಜಾತಿಯವರ ಮತ್ತು ಮಹಿಳೆಯರ ಶೋಷಣೆಯನ್ನು ಬಲವಾಗಿ ಖಂಡಿಸುತ್ತಿದ್ದರು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ವಾಮಿ ವಿವೇಕಾನಂದ. ನೋಡಿ, ಇಷ್ಟು ಅಂಶಗಳು ತಿಳ್ಕೊಬೇಕಾಗುತ್ತೆ. ಹಾಗೆ ನಾವು ಇನ್ನೊಂದು ಸೆಟ್ ನೋಡಿದಾಗ ಬಿಟ್ಟ ಸ್ಥಳ ತುಂಬುವಂಥ ಪ್ರಶ್ನೆಗಳನ್ನ ದಕ್ಷಿಣ, ಜೆ ಎಚ್ ಹಟನ್ ಮತ್ತು ಎಲ್ವಿನ್, ಮತ್ತು ಹಾಗೆ ಸಾವಿರದ ಎಂಟುನೂರ ಐವತ್ತಾರು, ಹಾಗೆ ನೆಹರು, ವೆರಿಯರ್ ಎಲ್ವಿನ್ ಅಂತ ಒಂದು ಆಯ್ಕೆಗಳಿರುವಂಥದ್ದನ್ನು ಕಾಣ್ತೇವೆ. ಈ ಆಯ್ಕೆಗಳಿಗೆ ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ಬೋದು? ಬುಡಕಟ್ಟು ಪಂಚಶೀಲವನ್ನು ಪ್ರತಿಪಾದಿಸಿದವರು ಡ್ಯಾಶ್ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಜವಾಹರ್ಲಾಲ್ ನೆಹರು. ಹಾಗೆ ನಾವು ಎರಡನೇ ಪ್ರಶ್ನೆ ನೋಡುವಂಥ ಹಿಂದೂ ಪುನರ್ವಿವಾಹ ಕಾಯ್ದೆ ಜಾರಿಗೆ ಬಂದ ವರ್ಷ, ಇದಕ್ಕೆ ಆಯ್ಕೆ ನೋಡಿದಾಗ ಸಾವಿರದ ಎಂಟುನೂರ ಐವತ್ತಾರು. ಹಾಗೆ ನಾವು ಮುಂದಿನ ಪ್ರಶ್ನೆ ನೋಡುವಂಥದ್ದು ಹಕ್ಕಿ ಪಿಕ್ಕಿಗಳು ಡ್ಯಾಶ್ ವಲಯಕ್ಕೆ ಸೇರಿದ್ದಾರೆ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ದಕ್ಷಿಣ ವಲಯಕ್ಕೆ. ಅವ್ರುಗಳನ್ನ ವಲಯ ವಲಯವಾಗಿ ವಿಂಗಡಣೆ ಮಾಡಲಾಗಿದೆ. ಅಲ್ಲಿ ದಕ್ಷಿಣ ವಲಯ ಅಂತ ಏನು ಬರುತ್ತೆ, ಅಲ್ಲಿ ಹಕ್ಕಿ ಪಿಕ್ಕಿ ಜನಾಂಗದವರು ಕಂಡುಬರ್ತಾರೆ. ಹಾಗೆ ನಾಲ್ಕನೇ ಪ್ರಶ್ನೆ, the philosophy of ನೇಫಾ ಎಂಬ ಕೃತಿಯನ್ನು ಬರೆದವರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ವೇರಿಯರ್ ಎಲ್ವಿನ್ ಅವರು ಬರೆದಿದ್ದಾರೆ. ಹಾಗೆ ಐದನೇ ಪ್ರಶ್ನೆ ನೋಡುವಂಥದ್ದು ಪ್ರತ್ಯೇಕತೆಯ ನೀತಿಯನ್ನು ಪ್ರತಿಪಾದಿಸಿದ್ದಾರೆ. ಯಾರು ಪ್ರತಿಪಾದಿಸಿದ್ದಾರೆ? ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಸರಿಯಾಗಿ ನೋಡಿದಾಗ ಜೆ ಎಚ್ ಹಟನ್ ಮತ್ತು ಎಲ್ವಿನ್. ಇದನ್ನು ಸರಿಯಾದ ಉತ್ತರವನ್ನು ಬರೆಯಬೇಕಾಗತ್ತೆ. ಈ ರೀತಿ ಹೊಂದಿಸಿ ಬರೆಯುವಂಥ ಪ್ರಶ್ನೆಗಳನ್ನ ಮತ್ತು ಒಂದು ಬಿಟ್ಟ ಸ್ಥಳ ತುಂಬುವಂಥ ಪ್ರಶ್ನೆಗಳನ್ನ ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಿದರೆ ನಾವು ಹೆಚ್ಚು ಅಂಕಗಳನ್ನ ಗಳಿಸ್ಬೋದು. ಹಾಗೆ ಅದೇ ಪ್ರಶ್ನೆಗಳನ್ನ ನಿಮಗೆ ಮಲ್ಟಿಪಲ್ ಚಾಯ್ಸ್ಗಿರ್ಬೋದು, ಒಂದು ಅಂಕದ ಪ್ರಶ್ನೆಗಳಿಗೆ ಕೂಡ ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಈ ಭಾಗದಲ್ಲಿ ನಾವು ಇಲ್ಲಿ ಬಿಟ್ಟ ಸ್ಥಳ ತುಂಬುವಂಥ ಪ್ರಶ್ನೆಗಳನ್ನ ನೋಡಿದ್ದೇವೆ. ಮುಂದಿನ ಒಂದು ಭಾಗದಲ್ಲಿ ವಿಡಿಯೋದಲ್ಲಿ ಹೊಂದಿಸಿ ಬರೆಯುವಂಥ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗೋಣ. ಯಾವ ರೀತಿ ಹೊಂದಿಸಿ ಬರೆಯುವಂಥ ಪ್ರಶ್ನೆಗಳನ್ನ ಕೇಳ್ತಾರೆ ಅದನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಈ ವಿಡಿಯೋ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವು ಆ ಒಂದು ಚಾನಲ್ಗೆ ಪ್ರೋತ್ಸಾಹವನ್ನು ಕೊಡಬೇಕು ಅಂದರೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇನ್ನೂ ಕೂಡ ಹೆಚ್ಚಿನ ಒಂದು ವಿಡಿಯೋಗಳನ್ನ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಹಾಗೂ ಜೊತೆಗೆ ನಾನು ವಿಡಿಯೋ ಮಾಡಿದ ತಕ್ಷಣ ಅವುಗಳು ನಿಮಗೆ ಬರಲಿಕ್ಕೆ ಕೂಡ ಅವಕಾಶ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.